ಎಲ್ರಿಗೂ ನಮಸ್ಕಾರ ಮಹಾಪ್ರಭುಗಳ ದಯೆಯಿಂದ ನಾವೆಲ್ಲ ಸೇರಿದ್ದೀವಿ ಮಹಾಪ್ರಭುಗಳು ಫಕೀರರು ನಾನು ಜಂಗಮ ಸ್ಥಾವರಕ್ಕಳಿ ಉಂಟು ಜಂಗಮ ಕಳಿವಿಲ್ಲ ಪ್ರತಿರೋಧಕ್ಕೆ ಅಳಿವಿಲ್ಲ ಪ್ರಜೆಗೆ ಅಳಿವಿಲ್ಲ ಇರಲಿ ಈ ಶ್ರೀ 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 ಜಗದ್ಗುರು ಮಹಾ ಸುಳ್ಳುಗಾರ ಮಹಾಪ್ರಭುಗಳ ಹೊಸ ಸುಳ್ಳು ಈಗಷ್ಟೇ ಸುದ್ದಿ ಬಂದಿದೆ ನನಗೆ ಪರಿಹಾರ ಬರ ಪರಿಹಾರ ಕೇಳಿ ಕೇಂದ್ರವನ್ನ ಸರ್ಕಾರ ಕೇಳಿತ್ತು ಕರ್ನಾಟಕದ ಸರ್ಕಾರ ಇವತ್ತು ಬೆಳಿಗ್ಗೆ ಕೋರ್ಟ್ಗೆ ಹೋಗಿದ್ದಾರೆ ಅಲ್ಲಿ ಮಹಾಪ್ರಭುಗಳ ವಕೀಲರು ಇನ್ನೊಂದು ಸುಳ್ಳು ಹೇಳಿದ್ದಾರೆ ಏನ್ ಸುಳ್ಳು ಹೇಳಿದ್ದಾರೆ ಇವತ್ತು ಬರಹ ಪರಿಹಾರ ನೀವು ಕೇಂದ್ರಕ್ಕೆ ಕೇಳಬೇಕಾಗಿತ್ತು ನೇರವಾಗಿ ಅವರು ಸುಪ್ರೀಂ ಕೋರ್ಟ್ಗೆ ಬಂದಿದ್ದಾರೆ ಆದ್ದರಿಂದ ನಾವು ಕೊಡೋಕ್ಕಾಗಲ್ಲ ನೀವು ಸುಪ್ರೀಂ ಕೋರ್ಟ್ನವರು ದಯವಿಟ್ಟು ಒಂದು ನೋಟಿಸ್ ನಮಗೆ ಕಳಿಸ್ಬೇಡಿ ಅದು ಕಳಿಸಿದ್ರೆ ಅದು ಚುನಾವಣೆಗೆ ಕರ್ನಾಟಕದ ರಾಜ್ಯ ಸರ್ಕಾರಕ್ಕೆ ಹೆಲ್ಪ್ ಆಗತ್ತೆ ಅಂತ ಜೇಷ್ಠ ಧೈರ್ಯ ನೋಡಿ ಒಂದು ರಾಜ್ಯ ಅಕ್ಟೋಬರ್ ಮೂವತ್ತೊಂದರೊಳಗೆ ಬರವನ್ನು ಘೋಷಿಸಿ ಪರಿಹಾರ ಕೇಳಬೇಕು ಕರ್ನಾಟಕ ಸರ್ಕಾರ ಸೆಪ್ಟೆಂಬರ್ನಲ್ಲೇ ಬರವನ್ನು ಘೋಷಿಸಿ ಕೇಳಿ ಅದಾದ ನಂತರ ನವೆಂಬರ್ ಡಿಸೆಂಬರ್ ಒಳಗೆ ಅಲ್ಲಿ ಹೋಗಿ ಚಾಣಕ್ಯರನ್ನ ಭೇಟಿ ಮಾಡಿ ಮಹಾಪ್ರಭುವನ್ನ ಭೇಟಿ ಮಾಡಿ ಅರಿಕೆ ಮಾಡಿ ವಿಳಂಬ ಮಾಡ್ತಾ ಇದ್ದಾರೆ ಇಲ್ಲಿಂದ ಹೋದ ಅಷ್ಟೂ ಜನ ಸಂಸದರು ಬಾಯಿ ತೆಗೀತಾ ಇಲ್ಲ ಈಗ ಚುನಾವಣೆ ಹತ್ರ ಬಂದ ತಕ್ಷಣ ಕೋರ್ಟಿನ ಮೊರೆಗೆ ಹೋದ್ರೆ ಇನ್ನೊಂದು ಸುಳ್ಳನ್ನು ಹೇಳುತ್ತಾರೆ ನಾನಾ ಮರ್ಯಾದೆ ನಾಚಿಕೆ ಏನಾದ್ರು ಇದೆಯಾ ಇವ್ರುಗಳಿಗೆ ಇರ್ಲಿ ನಾನು ಮೊನ್ನೆ ಲಡಾಖ್ ಹೋಗಿದ್ದೆ ಸುಮ್ಮನೆ ನೋಡ್ಕೊಂಡಿರಕ್ ಆಗಲಿಲ್ಲ ಏನಾಗ್ತಿದೆ ಅಲ್ಲಿ ಅಂತ ವಾಂಗ್ಚುಕ್ ಸ್ವಲ್ಪ ಸಂತಿನ ತರ ಅಲ್ಲಿ ಕೂತಿದ್ರು ಒಂದ್ ಎರಡು ನಾಟಕೋತ್ಸವ ನಡೀತಿತ್ತು ಆದ್ರೂ ಒಂದಿನ ಹೋಗ್ಬೇಕು ಹುಟ್ಟದ ಬುದ್ಧಿನ ಖಾಲಿ ಇದ್ದೆ ಕೃಪಾಕರ್ ಸೇನಾನಿ ಜೊತೆ ಅಲ್ಲಿಗೆ ಹೋದೆ ಏನು ಸಮಸ್ಯೆ ಯಾಕಂದ್ರೆ ಅನ್ನೋನು ಸಂತನಂತೆ ಬಹಳ ದೊಡ್ಡ ಕೆಲಸ ಮಾಡಿದವರು ಮ್ಯಾಕ್ಸಸ್ ಅವಾರ್ಡ್ ತಗೊಂಡವರು ಏನು ಅಂತಲ್ಲಿ ಹೋದ್ರೆ ಅಲ್ಲಿ ದ್ವೇಷದ ವಾತಾವರಣ ಇರಲಿಲ್ಲ ಕ್ರೋಧದ ವಾತಾವರಣ ಇರಲಿಲ್ಲ ಅಲ್ಲಿಯ ಬುಡಕಟ್ಟನವರು ಕೂತ್ಕೊಂಡು ಪ್ರಾರ್ಥನೆ ಮಾಡ್ತಾ ಇದ್ರು ರವೀಂದ್ರನಾಥ್ ಟೆಗೂರರ ಅವರ ಮಾತುಗಳನ್ನು ಹೇಳ್ತಾ ಇದ್ರು ಅಷ್ಟು ದೂರದಿಂದ ನಮ್ಮನ್ನು ನೋಡಕ್ ಬಂದ್ರ ಅಂತ ನಮ್ಮನ್ನ ಬರಮಾಡಿಕೊಂಡು ಅಲ್ಲಿ ಮಹಾಪ್ರಭುಗಳ ಸ್ನೇಹಿತರು ಗಣಿಗಾರಿಕೆ ಮಾಡಬೇಕು ಇನ್ನೊಂದು ಮಾಡಬೇಕು ಅಂತ ಪ್ರಯತ್ನ ಮಾಡ್ತಿದ್ದಾರೆ ಅಲ್ಲಿಯ ಜನ ಈ ಹಿಮಾಲಯ ಪರ್ವತ ತುಂಬ ಅಷ್ಟು ಗಟ್ಟಿಯಾದದ್ದಲ್ಲ ಇಲ್ಲಿ ಮಂಜು ಕರಗು ಹೋಗುತ್ತೆ ಕ್ಲೈಮೇಟ್ ಚೇಂಜ್ ಆಗ್ತಾ ಇದೆ ಇಲ್ಲಿ ನಾವು ಹೇಗೋ ಬದುಕ್ತಾ ಇದ್ದೀವಿ ಈ ಪ್ರತಿಕೂಲ ಇದರಲ್ಲಿ ಇದನ್ನು ಮಾಡಬೇಡಿ ಯಾಕಂದರೆ ಅಲ್ಲಿ ಮಳೆ ಇಲ್ಲ ಆ ಮಂಜೆ ಕರಗಿ ಉತ್ತರ ಭಾರತದಲ್ಲಿ ನದಿಗಳಿಗೆ ನೀರು ಬರೋದು ಇದನ್ನ ನಿಲ್ಲಿಸ್ಬೇಡಿ ಮುಂದೆ ತೊಂದರೆ ಆಗತ್ತೆ ಅಂದ್ರೆ ಇಲ್ಲ ಉಪವಾಸ ಕೂತ್ಕೊಳ್ಳಿ ನಾವು ನಿಮ್ ಮಾತು ಕೇಳಲ್ಲ ಇದು ಹೋದ ಚುನಾವಣೆಯಲ್ಲಿ ಮಹಾಪ್ರಭುಗಳು ಕೊಟ್ಟ ಮಾತು ಆರನೇ ಶೆಡ್ಯೂಲ್ ತೇರಿಸ್ತೀವಿ ಅದನ್ನ ಒಂದು ಸಪರೇಟ್ ರಾಜ್ಯ ಮಾಡ್ತೀವಿ ಅದಕ್ಕೆ ನೀವು ಆಳೋ ತರ ಕಮಿಟಿಗಳು ಮಾಡ್ತೀವಿ ಅಂತ ಮಾತು ಕೊಟ್ಟು ಈಗ ಆ ಮಾತನ್ನ ನೆನಪಿಸಿದ್ರೆ ದೇಶದ್ರೋಹಿಗಳು ಅಂತ ನೋಡ್ತಾ ಇದ್ದಾರೆ ಸರಿ ನಾವು ಹೋಗಿ ಆ ಸಂತನ ಜೊತೆ ಮಾತಾಡಿದ್ವಿ ಇವರು ಕೇಳೋ ಹಾಗೆಲ್ಲ ನೀವು ಇಪ್ಪತ್ತೊಂದಿನ ದಿನ ಉಪವಾಸ ನಿಲ್ಲಿಸಿ ಯಾಕಂದರೆ ನೀವು ಬದುಕುಳಿಯೋದು ಮುಖ್ಯ ಹೋರಾಟ ಮುಂದುವರ್ಸೋಣ ಅಂದ್ವಿ ಏಳನೇ ತಾರೀಕು ಚೀನಾ ಗಡಿಗೆ ನಾವು ಹೋಗ್ತಿದೀವಿ ಬುಡಕಟ್ಟಿನವರೆಲ್ಲ ಅಲ್ಲಿ ಎಷ್ಟು ಸ್ಥಳವನ್ನ ಚೈನಾ ಆಕ್ರಮಿಸಿದೆ ಅದನ್ನು ನಾವು ನೋಡ್ತೀವಿ ಒಂದಷ್ಟು ಅಂದರೆ ಆರನೇ ತಾರೀಕು ಇವರು ಒನ್ ಫೋರ್ ಸೆಕ್ಷನ್ ತರ್ತಾರೆ ಮಹಾಪ್ರಭುಗಳು ನಾಲ್ಕು ಜನರ ಮೇಲೆ ಸೇರಂಗಿಲ್ವಂತೆ ಇಂಟರ್ನೆಟ್ ಕಟ್ ಮಾಡ್ತಾರಂತೆ ಅಂದರೆ ಮಹಾಪ್ರಭುಗಳು ಹಾಕಿಕೊಂಡಿರುವ ವೇಷದೊಳಗಡೆ ಬೆವರುತ್ತಾ ಇದ್ದಾರೆ ಅಂತ ಅರ್ಥ ಬೆವರು ಶುರುವಾಗೋಗಿದೆ ಈ ಮಹಾಪ್ರಭುಗಳ ವೇಷಗಳನ್ನು ನಾನು ನೋಡಿದ್ದೀನಿ ಭಾಳ ಸುಳ್ಳುಗಾರ ಅಲ್ಲ ನಮ್ಗೆ ಸಿನಿಮಾದಲ್ಲಿ ಒಂದು ಗಡಿನಲ್ಲಿ ಇರ್ತಿದ್ರು ಈ ವಿಲನ್ಗಳು ಅವ್ರ ವೇಷ ಗೊತ್ತಾ ಹೆಂಗ್ಕೊಳ್ಳೋದು ತಕ್ಕಂತ ಒಂದು ಚುಕ್ಕಿ ಇಟ್ಕೊಂಡ್ಬಿಡೋದು ಇಟ್ಕೊಂಡ್ಬಿಟ್ರೆ ಅವ್ರು ಬೇರೆ ಅಂತೆ ಪೊಲೀಸರು ನಡ್ಕೊಂಡು ಹೋಗ್ತಾರೆ ಬರ್ತಾರೆ ಅವ್ರು ಆ ಕಡೆ ಹೋದ ತಕ್ಷಣ ತೆಗಿಯೋದು ಅದಕ್ಕೆ ಇವರು ಸಾಕಷ್ಟು ವೇಷಗಳನ್ನು ಹಾಕಳ್ತಾ ಇರ್ತಾರೆ ಅವರ ತುಂಬ ಅಂತಃಪುರದ ಮಾತುಗಳು ಅವರ ಕಾಸ್ಟ್ಯೂಮರ್ಸ್ಗೆ ಗೊತ್ತು ಇನ್ನೊಬ್ಬರು ಗೊತ್ತಿಲ್ಲ ಅಂತಃಪುರದೊಳಗೆ ಕಾಸ್ಟ್ಯೂಮರ್ಗಳು ಮೇಕಪ್ ಹೇಳಿದ್ದಾರೆ ಇದು ಏನು ಅಂತ ಒಂದೇ ನಾನು ಹೈದರಾಬಾದ್ನಲ್ಲಿ ಕಣ್ಣಾರೆ ನೋಡಿದೆ ಅಲ್ಲೊಂದು ದೊಡ್ಡ ಒಂದು ಶಿಲೆಯ ಉದ್ಘಾಟನೆಗೆ ಮಹಾಪ್ರಭುಗಳು ಆಗಮಿಸುತ್ತಿದ್ದರು ಬಂದಾಗ ಒಂದು ಪ್ಯಾಂಟು ಶರ್ಟು ಕೋಟು ಹಾಕ್ಕೊಂಡಿದೆ ಅಲ್ಲ ಬಂದ್ರು ಆದ್ರೆ ಒಂದು ಗಂಟೆ ಮುಂಚಿತವಾಗಿ ಬಂದರು ಮಹಾಪ್ರಭುಗಳು ಹೈದರಾಬಾದಿಗೆ ಯಾಕೆ ಅಂತ ನನಗೆ ಅರ್ಥ ಆಗಲಿಲ್ಲ ಯಾಕಂದ್ರೆ ಅವರ ಪುಷ್ಪಕ ವಿಮಾನದಲ್ಲಿ ಬಂದು ಇಳಿತಾರಲ್ಲ ಕರೆಕ್ಟ್ ಟೈಮ್ಗೆ ದಿಢೀರಂತ ಅಲ್ಲಿಯ ಒಂದು ಕೋಣೆಯೊಳಗೆ ಹೋದ್ರು ಒಳಗೆ ಒಂದಷ್ಟು ಮೇಕಪ್ನಗಳಲ್ಲ ಒಳಗಡೆ ಹೋದ್ರು ಹೊರಗಡೆ ಬರ್ತಾರೆ ಅಷ್ಟು ವಿಭೂತಿ ಬಳಕೊಂಡು ಒಂದು ಹಾಕೋ ನಲವತ್ತೈದು ನಿಮಿಷ ಮೇಕಪ್ರಿ ಆ ಮನುಷ್ಯನಿಗೆ ಮಹಾಪ್ರಭು ನಲವತ್ತೈದು ನಿಮಿಷ ವಿಕಾರವಾಗಿ ವಿಭೂತಿಗಳನ್ನು ಬಳಕೊಂಡು ಒಂದು ಪಂಚೆ ಕಟ್ಕೊಂಡು ಶಲ್ಯ ಹಾಕ್ಕೊಂಡು ಹಂಗೆ ಬಂದ್ರು ಸ್ವಾಮಿ ಅವ್ರ ಜೊತೆ ಅವರ ಅಂಗರಕ್ಷಕರು ಸಫಾರಿ ಸೂಟ್ನಲ್ಲಿ ಇದ್ರಲ್ಲ ಅವರು ಸಿಲ್ಕ್ ಪಂಚೆ ಒಂದು ಜನಿವಾರ ಇವರು ಸುತ್ತೋದ್ರು ಎಷ್ಟು ಭಯ ನೋಡಿ ದೇವಸ್ಥಾನದೊಳಗೂ ಭಯ ಅವರಿಗೆ ಮುಗೀತು ಕಾರ್ಯಕ್ರಮ ಹೊರಟರು ಅಂದ್ರೆ ಹಾ ಹಾ ಮತ್ತ ರೂಮ್ ಒಳಗೋದ್ರು ಹೋದ್ರು ಹೊರಗಡೆ ಬರಬೇಕಾದ್ರೆ ಮುಂದಿನ ಕಾಸ್ಟ್ಯೂಮ್ ನಲ್ಲಿ ಹೊಂಟರು ಅವರು ಕೆಳಗಿದ್ದ ಕಾಸ್ಟ್ಯೂಮ್ ಮೇಕಪ್ ಡಿಪಾರ್ಟ್ಮೆಂಟ್ ಅನ್ನು ನಾನು ಕೇಳಿದೆ ಅಲ್ಲ ಮಹಾಪ್ರಭುಗಳು ಹೊರಟರು ಅಲ್ಲಿ ಏನಂದ್ರೆ ಅಲ್ಲಿ ಬೇರೆ ಟೀಮ್ ರೆಡಿ ಇದೆಯಂತೆ ಅಲ್ಲೊಂದು ಕಾಸ್ಟ್ಯೂಮ್ ಟೀಮ್ ಇದೆ ಇದು ಮಹಾಪ್ರಭುಗಳ ದಿನಚರಿ ಅದಿರಲಿ ಬೆಳಗಾವಿಗೆ ಬಂದಿದ್ದೀನಿ ನಾನು ಮಾತಾಡ್ತಿರೋದು ನಿಮ್ ಜೊತೆ ಅಲ್ಲ ನಮಗೆಲ್ಲ ವಿಷಯ ಗೊತ್ತು ಮಾಧ್ಯಮಗಳ ಮೂಲಕ ಹೋಗ್ಬೇಕಾಗಿರೋದು ಜನಸಾಮಾನ್ಯನಿಗೆ ಜನಸಾಮಾನ್ಯನಿಗೆ ನನಗೆ ಇಲ್ಲಿ ನೆರೆದಿರುವ ಜನಸಂಖ್ಯೆ ಮುಖ್ಯ ಅಲ್ಲ ಇದನ್ನ ಮಾಧ್ಯಮಗಳ ಮೂಲಕ ಟಿವಿಗಳ ಮೂಲಕ ಬದಲಾವಣೆ ಆಗಬೇಕಾದ್ರೆ ಆ ಜನಸಾಮಾನ್ಯರಿಗೆ ಕೆಲವು ವಿಷಯಗಳನ್ನ ಹೇಳಬೇಕಾಗುತ್ತೆ ಬೆಳಗಾವಿಗೆ ಬರೋದಕ್ಕೆ ಮುಂಚೆ ಒಂದಷ್ಟು ನನ್ನ ಆತ್ಮೀಯರ ಹತ್ರ ಜನ ಏನಂತಾರೆ ಕೇಳ್ರಿ ಅಂತ ಹೇಳಿದ್ದೆ ಕೆಲವರಿಗೆ ಈ ಮಹಾಪ್ರಭುಗಳು ಇಷ್ಟ ಇಲ್ಲ ಬಟ್ ಬಹಳ ಜನಕ್ಕೆ ಮಹಾಪ್ರಭುಗಳು ತುಂಬಾ ಇಷ್ಟ ಆಗಿದ್ದಾರೆ ಅಭಿವೃದ್ಧಿ ಮಾಡಿದಾರಂತೆ ಗಡಿ ಕಾಯ್ತಿದಾರಂತೆ ದೇಶವನ್ನ ಆರ್ಥಿಕ ಸ್ಥಿತಿ ಬಹಳ ಸುಸ್ಥಿರವಾಗಿ ತಗೊಂಡು ಹೋಗಿದಾರಂತೆ ಇನ್ನೊಬ್ರು ನಮ್ಮ ಸಾಹುಕಾರ ಹೇಳ್ತಾರೆ ಅವ್ರಿಗೆ ನಾವು ಓಟ್ ಅವ್ರು ಮಹಾಪ್ರಭು ಮಹಾಪ್ರಭುಗಳೇ ಮಹಾಪ್ರಭು ಓಟ್ ಆಗ್ತಾರಂತೆ ಒಬ್ಬ ಹೆಣ್ಣು ಮಗಳು ನನ್ನ ಯಜಮಾನ್ರು ಏನು ಹೇಳ್ತಾರೋ ಅವ್ರಿಗೂ ಓಟ್ ಹಾಕ್ತೀನಿ ಅಂತ ಆತ್ಮೀಯ ಪ್ರಜೆಗಳೇ ಹಂಗಲ್ಲ ಕತೆ ನಿಮಗೆ ಮಹಾಪ್ರಭುವಿನ ನಗ್ನತೆ ಏನು ಅಂತ ತೋರಿಸ್ತೀನಿ ನೀವು ಬರೀ ಕಾಸ್ಟ್ಯೂಮ್ ನೋಡ್ತಾ ಇದ್ದೀರಿ ನೀವು ವಿಶ್ವಗುರು ಗಡಿ ಕಾಯುವ ವೀರ ಆರ್ಥಿಕ ಸುಭದ್ರತೆ ತಂದ ಧೀರ ಸರಿನಪ್ಪ ನನ್ನ ಗೆಳೆಯ ಏರ್ಪೋರ್ಟ್ಗಳು ಬದಲಾಗಿದೆ ಅಲ್ಲ ಹೌದೇನಪ್ಪ ಹೌದು ಹೌದು ಮಹಾಪ್ರಭುಗಳು ಬಂದ ಮೇಲೆ ಹವಾಯಿ ಚಪ್ಪಲಿಯವನು ಏರ್ಪೋರ್ಟ್ ಓಡ್ಬೋದು ಅಂತಿದ್ನಲ್ಲ ನಾನು ಸಿಂಪಲ್ ಆಗಿ ಒಂದು ಪ್ರಶ್ನೆ ಕೇಳಿದೆ ಏರ್ಪೋರ್ಟ್ಗಳು ಬದಲಾಗಿದೆಯಾ ಏರ್ಪೋರ್ಟ್ ಕೈ ಬದಲಾಗಿದೆಯಾ ಅದಾನಿ ಕೈಗೆ ಬದಲಾಗಿದೆ ಅಷ್ಟೇ ಏರ್ಪೋರ್ಟ್ ಏರ್ಪೋರ್ಟ್ ಬದಲಾಗಿಲ್ಲ ಆ ಗೆಳೆಯನ್ನ ಬೆಂಗಳೂರು ಏರ್ಪೋರ್ಟ್ನಲ್ಲಿ ಬಾಯಲ್ಲಿ ಒಂದು ಕಾಫಿ ಕುಡಿಯೋಣ ಅಂದೆ ಅವನು ಮಹಾ ಮಹಾಪ್ರಭುವಿನ ಭಕ್ತ ಅವನು ಮುನ್ನೂರು ರೂಪಾಯಿ ಅಂದ್ರೆ ಅಯ್ಯೋ ಮುನ್ನೂರು ರೂಪಾಯಿ ಅಂದ್ರೆ ಹೌದು ರೂಪಾಯಿ ಇದು ಸರ್ಕಾರಕ್ಕೆ ಹೋಗ್ತಿಲ್ಲ ಮಹಾಪ್ರಭುವಿನ ಮಿತ್ರ ಅದಾನಿ ಕೈಗೆ ಹೋಗ್ತಾ ಇದೆ ಇದು ಮಹಾಪ್ರಭುವಿನ ವ್ಯಾಪಾರ ರಸ್ತೆಗಳು ಬದಲಾಗಿದ್ದೇವೆ ಜನಸಂಖ್ಯೆ ಜಾಸ್ತಿ ಆಗ್ತಿದ್ದಂಗೆ ಅಭಿವೃದ್ಧಿ ಆಗಲೇಬೇಕು ಆದರೆ ರಸ್ತೆ ಬದಲಾಗಿದೆ ಹೌದು ಟೋಲ್ ಗೇಟ್ ಮಾಫಿಯಾ ಗೊತ್ತಾ ನಿಮ್ಗೆ ಸಾಮಾನ್ಯ ಜನರೇ ನೀವು ಟೋಲ್ ಪಾಸ್ ತಗೊಳ್ತಿರಲ್ಲ ಮಿನಿಮಮ್ ಬ್ಯಾಲೆನ್ಸ್ ನಾನೂರು ರೂಪಾಯಿ ಇಡಬೇಕು ನಿಮ್ ಜೋಬಿಂದ ನಾನೂರು ರೂಪಾಯಿನೇ ಒಂದು ಕೋಟಿ ಜನ ನಾನ್ನೂರು ರೂಪಾಯಿ ಇಟ್ರೆ ಆ ದುಡ್ಡು ಎಲ್ಲ ಇತ್ತು ಸುಲಿಗೆ ರಸ್ತೆಗಳಲ್ಲಿ ಓಡಾಡೋ ನಿಮಗೆಲ್ಲ ಟೋಲ್ ಗೇಟ್ ನೋಡಿದಿರಲ್ವಾ ನೀವು ಜನರೇ ನಾನೂರು ರೂಪಾಯಿ ಮಿನಿಮಮ್ ಬ್ಯಾಲೆನ್ಸ್ ನಿಮ್ಮ ಕಷ್ಟಾದಿತ ದುಡ್ಡು ಕೋಟ್ಯಾಂತರ ನಾನೂರು ರೂಪಾಯಿ ಸೇರಿದ್ರೆ ಎಲ್ಲಿಗೆ ಬಂತು ಸಣ್ಣ ಸಣ್ಣ ವಿಷಯಗಳನ್ನ ಯೋಚನೆ ಮಾಡಿ ಪೆಟ್ರೋಲ್ ಬೆಲೆ ಜಾಸ್ತಿ ಆಯಿತು ನಮ್ಮ ಮಹಾಪ್ರಭುಗೋಸ್ಕರ ಕೊಡ್ತೀವಿ ಹತ್ತು ರೂಪಾಯಿ ಜಾಸ್ತಿ ಆದರೆ ಇಪ್ಪತ್ತು ರೂಪಾಯಿ ಜಾಸ್ತಿ ಆದರೆ ನಿಮ್ಮನ್ನು ಮಂಗ ಮಾಡ್ತಿದ್ದಾನೆ ಮಹಾಪ್ರಭು ಅದು ಇಪ್ಪತ್ತು ರೂಪಾಯಿ ಜಾಸ್ತಿ ಆಗಿಲ್ಲ ನೀನು ಕೊಂಡ್ಕೊಳ್ಳೋ ಪೆಟ್ರೋಲ್ಗೆ ಇಪ್ಪತ್ತು ರೂಪಾಯಿ ಜಾಸ್ತಿ ಆಗತ್ತೆ ಆ ಗಾಡೀಲಿ ಕೂತ್ಕೊಂಡು ನಿನ್ನ ಮಗುನ ಶಾಲೆಗೆ ಬಿಡಬೇಕಾದ್ರೆ ಶಾಲೆಯವರು ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ ಫೀಸ್ ಜಾಸ್ತಿ ಮಾಡಿದ್ದಾರೆ ಅಲ್ಲೊಂದು ನೂರು ರೂಪಾಯಿ ಜಾಸ್ತಿ ಆಗುತ್ತೆ ದಿನಸಿ ಅಂಗಡಿಗೆ ಹೋದ್ರೆ ಅಕ್ಕಿ ಬೇಳೆ ಸಾರ್ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ ಅಲ್ಲಿಂದ ತಗೊಂಡ್ಬರಕ್ಕೆ ಆಗಲ್ಲ ಅವನು ಜಾಸ್ತಿ ಮಾಡ್ತಾನೆ ಆಟೋ ಹತ್ತರು ಸರ್ ಆ ಬಾಡಿಗೆ ಅಲ್ಲ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ ಅವ್ನು ಜಾಸ್ತಿ ಮಾಡ್ತಾನೆ ಕೊನೆ ಜಾಸ್ತಿ ಆಗೋದು ನೂರೈವತ್ತು ರೂಪಾಯಿ ಕೊಡೋ ಮಂಗ ಇದನ್ನ ಜನ